Part 2 ಪುಟ್ಟಕ್ಕನ ಬರ್ತ್ಡೇ ವಿಡಿಯೋಕ್ಕೆ ಮತ್ತೆ ಆತ್ಮೀಯವಾದ ಸ್ವಾಗತ ಆಯ್ತಾ. ಈಗ ಮಧ್ಯಾಹ್ನ ಮೇಲೆ ಪುಟ್ಟಕ್ಕನ ಬರ್ತ್ಡೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ. ಮಗ ನಿಲ್ಲು, ಸ್ಟಾರ್ಟ್ ಮಾಡಿದ್ದೇನೆ. ಅಪ್ಪ ಬಂದಿದ್ದಾರೆ, ತಮ್ಮ ಅವರ ಜೊತೆ ಕಾಲೇಜಿಂದ ಬಂದಿದೆ ಆಯ್ತಾ. ಆಮೇಲೆ ಅಜ್ಜಿ ಬಂದಿದ್ದಾರೆ, ಅಮ್ಮ ಒಳಗೆ ಇದ್ದಾರೆ ನನ್ನ ಅತ್ತೆಯೊಟ್ಟಿಗೆ ಮಾತಾಡಿಕೊಂಡು. ಇಲ್ಲಿ ಬಂದು ಒಂದು ಸ್ವಲ್ಪ ಫೈನಲ್ ಮೇಕಪ್ ಮಾಡೋದಿತ್ತು, ಅದಕ್ಕೆಲ್ಲ ಡೆಕೋರೇಷನ್ ಅದನ್ನು ಮಾಡಿ ಆಯಿತು. ಅಪ್ಪ, ನಾನು, ತಮ್ಮ ಎಲ್ಲ ಸೇರಿಕೊಂಡು ಮಾಡಿದೆವು. ನೋಡಿ, ಮಗಳು ಮತ್ತೆ ಮಗ ಅಲ್ಲಿ ಇದ್ದಾರೆ. ಸೊ ಒಂದು ಹ್ಯಾಪಿ ಟೈಮಲ್ಲಿ ಇದ್ದೇವೆ ಆಯಿತಾ. ನೋಡಿ, ಬ್ಯಾನರ್ ಎಲ್ಲ ಬಂದಿದೆ, ಹ್ಯಾಪಿ ಬರ್ತ್ಡೇ ಭುವನ ವಿದ್ಯಾ ಅಂತ ಹೇಳಿ. ಇನ್ನು ನಮ್ಮ ಮಗನಿಗೆ ಸಹ ನನ್ನ ಫೋಟೋ ಇಲ್ಲ ಅಂತ ಬೇಜಾರಾಗೋದು ಬೇಡ ಅಂತ ಇಬ್ಬರ ಫೋಟೋವನ್ನು ಸಹ ಹಾಕಿ ಬಿಟ್ಟಿದ್ದೇವೆ. ಹಾಗೆಲ್ಲ ಕತೆ.
ತನಕ ಹೋದೆ ಎಂದು ಇಲ್ಲಿ ಗಡಿ ಒಳ ಒಳ ಹೋಗಿ ಹೋಗಲ್ ಬಿಡ್ತೇನೆ ನಂಗೆ ಮಾತ್ರ ಹೇಳಿದ್ದು ಬಾಕಿ ಎಲ್ಲ.
ಎಲ್ಲ ಹೇಳ್ತಿದ್ದೆ ತಾನು ಹಂಗಾರೆ ಫೋಟೋ ಅದು ಕಳಿಸಿತ್ತು ಮಗಳ, ಅಷ್ಟು ಪಾನ ಕಳಿಸಿದೆ. ಒಂದೇ ಒಂದೇ ಮನೆಗೆ ಕೊಟ್ಟದ.
ಅತ್ತಿಗೆ ಅತ್ತಿಗೆಯರ ಪಟ್ಟಾಂಗ ಆಗ್ತಾ ಇತ್ತು. ಹಾಗೆ ಅವರಿಗೆ ಗೊತ್ತಿಲ್ಲದೆ ವಿಡಿಯೋ ತೆಗ್ದದ್ದಾಯ್ತು. ಅಮ್ಮನಿಗೆ ನೋಡಿದ್ರು, ಆದ್ರೆ ಸುಮ್ಮನೆ ನನ್ನ ಅತ್ತೆ ಗೊತ್ತಾಗ್ಲಿಲ್ಲ. ಕಾಫಿ ಟೀ ಮಾಡಿ ಕೊಡ್ತಾ ಇದ್ದಾರೆ ಅತ್ತೆ. ನಾನಲ್ಲಿ ಪ್ರಿಪ್ರೇಷನ್ ಮಾಡುವಾಗ ಇವರಿಗೆಲ್ಲ ಕಾಫಿ ಟೀ ಪ್ರಿಪೇರ್ ಮಾಡಿ ಕೊಡ್ತಾ ಇದ್ದಾರೆ. ಇನ್ನೂ ಸಹ ಜನ ಬರ್ಲಿಕ್ಕಿದ್ದಾರೆ. ಅದರ ಮೊದಲು ನಾನು ಸಹ ರೆಡಿ ಆಗ್ಬೇಕಿನ್ನು.
ಪುಟ್ಟಕ್ಕನ ಬರ್ತ್ಡೇ ಸೆಲೆಬ್ರೇಷನ್ ಆಗ್ತಾ ಉಂಟು. ಎಲ್ಲ ಕ್ಯಾಟ್ರಿಂಗ್ ಹೇಳಿದೆ. ಇವಳು ಇಲ್ಲಿ ಎಂತ ಮಾಡ್ತಿದ್ದಾಳೆ ಅಡಿಗೆ ಗೊತ್ತಿಲ್ಲ.
ನಾನೊಂದಿಬ್ಬರಿಗೆ ಬೇರೆ ಸ್ಪೆಷಲ್ ಮಾಡುದಾಯ್ತಾ ಅಡಿಗೆ.
ಎಂತ ಇದು ಕುಕ್ಕರಲ್ಲಿ?
ಅದು ಕುಕ್ಕರಲ್ಲಿ ಪಲಾವು, ಆಮೇಲೆ ಚಪಾತಿ ಎಲ್ಲ ನಾವು ಕ್ಯಾಟ್ರಿಂಗ್ ಹೇಳಿದ್ದೇವೆ.
ಹಾಂ ಹಾಂ
ಒಂದಿಬ್ಬರಿಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿದವರಿಗೆ ಬಟಾಟೆ ಟೊಮೆಟೊ ಹಾಕಿ ಬಾಜಿ ಮಾಡಿಟ್ಟಿದ್ದೇನೆ.
ಹಾಂ ಹಾಂ
ಪುಟ್ಟಕ್ಕ ಕೂಗ್ತಿದ್ದಾಳೆ. ಆಮೇಲೆ ನಾನಾಗ ನನ್ನ ಫಸ್ಟ್ ಪಾರ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ನೋಡಿದವರಿದ್ರೆ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ, ಹೋಗಿ ನೋಡಿ ಆಯ್ತಾ. ಎಂತ ಅಂತ ಹೇಳಿದ್ರೆ ಕಡಲೆ ಬೇಳೆ ಪಾಯಸ ಅತ್ತೆ ಮಾಡಿಟ್ಟಿದ್ದಾರೆ, ಸೂಪರ್ ಆಗಿತ್ತು ಆಯ್ತಾ ಟೇಸ್ಟ್.
ಆಯ್ತು, ನಾ ತೋರಿಸ್ಲೇ ಇಲ್ಲ ಅದನ್ನು.
ನಾವು ಆಲ್ರೆಡಿ ತಿಂದಾಗಿತ್ತು ನೋಡಿ.
ಆಯ್ತು.
ಇದೀಗ ರಾತ್ರಿಗೆ, ಹಾಗೆ ರಾತ್ರಿಗೆ ನಾವು ಮನೆಯವರೆಲ್ಲ ಸೇರಿ ಒಂದು 20 ಜನ ಆಗ್ತೇವೆ ಆಯ್ತಾ.
ಹ್ಞೂ ಹ್ಞೂ
ಹಾಗೆ ಇದು ಸ್ಪೆಷಲ್.
ಎಸ್,
ಚೋಳಿಗೆ ಹಾಕಿಗೋ ಹಾಕಿಗೋ, ಮತ್ತೆ ಎಲ್ಲರೂ ಕೊಟ್ಟ ಗಿಫ್ಟ್ ಅದ್ರೊಳಗೆ ಹಾಕಿರತ್ತು.
ಹೌದಾ?
ಆ ಹಾ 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 ಹಾ
ಗಿಫ್ಟ್ ಎಲ್ಲ ಅಲ್ಲಿ ತುಂಬಿಸಿರತ್ತೆ.
ಗಿಫ್ಟ್ ಎಲ್ಲರೊಳಗೆ ಹಾಕಿರತ್ತು.
ಹ್ಞೂ, ಗಿಫ್ಟ್ ಎಲ್ಲ ಚೀಲಕ್ಕೆ ಹಾಕೋದು.
ಜನ ಚೀಲ ನೋಡಿ, ಪುಟ್ಟಕ್ಕನಿಗೆ ಜುಟ್ಟು ಕಟ್ಟಿ ಆಗಿದೆ, ಕ್ಲಿಪ್ ಮುಡಿಸಿ ಆಗಿದೆ, ಇನ್ನು ಬಟ್ಟೆ ಒಂದು ಹಾಕಿಸ್ಬೇಕಷ್ಟೇ.
ಹಲ್ಲಿ ಉಂಟು ಹಲ್ಲಿ.
ಇಲ್ಲಿದ್ದಾಳೆ ಸೋದರ ಮಾವನ ಜೊತೆ. ಇಲ್ಲಿಗ ಅವಳು ನನ್ನನ್ನು ಕಂಡ್ರೆ ನಾನೇ ಬೇಕು ಅಂತ ಮಾಡ್ತಾಳೆ. ನಾನಿಲ್ಲಿ ಕುಕ್ಕರ್ ಸೀಟಿ ಹೊಡಿಲಿಕ್ಕೆ ಕಾಯ್ತಾ ಇದ್ದೇನೆ. ಕರೆಕ್ಟ್ ಟೈಮಿಂಗ್ ಒಂದಾಯ್ತು, ಇನ್ನೊಂದಾದರೆ ಇದು ಆಫ್. ಸೊ ಅಲ್ಲಿಗೆ ಪಲಾವ್ ರೆಡಿ ಆಗ್ತದೆ. ಇದೊಂದೆರಡು ಜನರಿಗೆ, ಇದು ಸಹ ಅಷ್ಟೇ ಬಾಜಿ ಒಂದೆರಡು ಜನರಿಗೆ. ಅದಾದರೆ ಡನ್. ಆಮೇಲೆಲ್ಲ ಕ್ಯಾಟ್ರಿಂಗ್ ಹಿಡಿದು ಯಾವುದೆಲ್ಲ ಐಟಮ್ ವೆಯ್ಟ್ ಆ್ಯಂಡ್ ವಾಚ್ ಆಯಿತಾ. ಈಗ ಇನ್ನೊಂದು ವಿಸಿಲ್ ಆಗ್ತದೆ.
ನೋಡಿ, ನನ್ನ ಅತ್ತೆ ಕೂಡ ರೆಡಿಯಾಗಿ ಬಂದರು. ಎಲ್ಲರಿಗೆ ಪುಟ್ಟಕ್ಕನದ್ದೇನೋ ಒಂದು ಚಿಂತೆ ಇದ್ರೆ ಅಥವಾ ಅವರ ಕೆಲಸದ್ದೇನೋ ಚಿಂತೆ ಇದ್ರೆ, ಇವನಿಗೆ ಮಾತ್ರ ಇದರ ಚಿಂತೆ. ಏನು? ಕೇಕ್. ಇವತ್ತಿನ ಈ ಟೈಮಿನ ಸ್ಪೆಷಲ್. ನಾವು ಮಾಮೂಲಿ ಕೇಕ್ ತರಿಸೋದು ಸೆವೆಂತ್ ಹೆವೆನಿಂದ ಅಂತ ನನ್ನ ಸುಮಾರು ವ್ಲಾಗಲ್ಲಿ ನಾನು ಹೇಳಿದ್ದೇನೆ. ಇದು ಪುತ್ತೂರಲ್ಲಿರುವ ಔಟ್ಲೆಟ್ಟಿಂದ ತರಿಸಿದ್ದು. ಇಲ್ಲಿ ನೋಡಿ ಹಾಕಿದ್ದಾರೆ ಅವರ ಔಟ್ಲೆಟ್ ಎಲ್ಲೆಲ್ಲ ಉಂಟು ಅಂತ ಹೇಳಿ. ಸುಳ್ಯ, ಪುತ್ತೂರು, ಮೂಡುಬಿದ್ರೆ, ಉಜಿರೆ ಅಲ್ಲೆಲ್ಲ ಉಂಟಂತೆ ಸೆವೆಂತ್ ಹೆವೆನ್. ಒಳ್ಳೇದಿರ್ತದೆ ಕೇಕ್. ಸೊ ಕೇಕ್ ಯಾವ ಥರ ಉಂಟು ಅಂತ ಆಮೇಲೆ ನೋಡುವ. ಇಲ್ಲಿ ಡೆಕೋರೇಷನ್ಗೆ ನಾವು LED light ಹಾಕಿದ್ದೇವಲ್ಲ, ಅದನ್ನು ಮುಟ್ಟಬೇಕು ಅಂತ ಇವಳು ಹವಣಿಸ್ತಿದ್ದಾಳೆ. ನಮಗೆ ಅದನ್ನು ಮುಟ್ಲಿಕ್ಕೆ ಬಿಡ್ಲಿಕ್ಕೆ ಧೈರ್ಯ ಇಲ್ಲ. ಹೇಳಿ ಕೇಳಿ ಕರೆಂಟ್ ಡೇಂಜರ್. ಲಾಸ್ಟ್ ವ್ಲಾಗಲ್ಲಿ ನೋಡಿದ್ದೀರ ಅವ್ನು ಶಾಕ್ ಹೊಡ್ಸಿಕೊಂಡದ್ದನ್ನು. ಯಾರ ಅಕ್ಷಯ ಸಡನ್ ಶಾಕ್ ಕೊಟ್ಟದ್ದು? ಅದೇ ಅದೇ ಜಾಗದಲ್ಲಿ ಕುತ್ಕೊಂಡಿದ್ದೆ. ಸೊ ಇಲ್ಲಿ ನೋಡಿ ಬ್ಯಾನರ್, ಹ್ಯಾಪಿ ಬರ್ತ್ಡೇ ಭುವನ ವಿದ್ಯಾ ಅಂತ ಹೇಳಿ. ಇನ್ನು ನಮ್ಮ ಪುಟ್ಟಣ್ಣನಿಗೂ ಬೇಜಾರಾಗೋದು ಬೇಡ ಅಂತ ಹೇಳಿ ಅವರಿಬ್ರು ಇರೋ ಫೋಟೋವನ್ನೇ ಹಾಕಿಸಿದ್ವಿ ನಾವು. ನೋಡಿ, ನನ್ನ ತಮ್ಮ ಕೇಕ್ ತರ್ತಾ ಇದ್ದಾನೆ.
ಇದು ಹ್ಯಾಂಡಲ್ ಮಾಡ್ಲಿಕ್ಕೆ ಹೆದರಿಕೆ.
ಹೌದೇನಾರು ಹೆಚ್ಚು ಕಮ್ಮಿ ಆದ್ರೆ ಹೌದಲ್ಲ ಮತ್ತೆ?
ಮತ್ತೆ ನನ್ನನ್ನು ಕಟ್ ಮಾಡ್ಬೋದಲ್ಲ.
ಚಂದ ಉಂಟಲ್ಲ ಬಾರ್ಬಿ ಕೇಕ್?
ಇದು ಪುಟ್ಟಕ್ಕನ ಕೂದಲ್ನಾಗೆ.
ಅಲ್ಲಿ ಮೊನ್ನೆ 2 ಕಿಲೋಮೀಟರ್ ಅಂತರ ರೈಲು ಬಿಟ್ಟಿದ್ರು. ಈಗ ಬಿಟ್ಟು ಬಸ್ಸಲ್ಲಿ ಸಚಿನ್ ಬಿಡೆ ಹೊತ್ತು 5 ಕಿಲೋಮೀಟರ್ ಮಾಡಿದ್ದಾರೆ ಬಸ್ಸಿನ ಹೋದ.
ಏ.
ಏ ವಿರೂಪ.
To you, to you. Happy birthday to you, to you. Happy birthday to you.
3 ದಿನ.
ಅದನ್ನು ಒತ್ತಿಸಲು ಇಂತ ಇಂದಿಲ್ಲ. ಇದು ತಿರುಗಿಸಿ ಮಡಗಲಿ.
ಸೊ ಕೇಕ್ ಎಲ್ಲ ಎದುರಿಗೆ ಇಟ್ಟು ಪುಟ್ಟಕ್ಕನನ್ನು ಅಲ್ಲಿ ಕೂರಿಸಿ ಒಂದು ಚಂದದ ಫೋಟೋ ತೆಗೆಯುವಂತ ನಾವೆಲ್ಲ ಪ್ರಯತ್ನ ಪಡ್ತಾ ಇದ್ರೆ, ಅವಳು ಮಾತ್ರ ಆ ಕಡೆ ಈ ಕಡೆ ಲೈಟ್ ನೋಡೋದು, ಮೇಲೆ ಹಲ್ಲಿ ತೋರಿಸೋದು, ಇದನ್ನೇ ಮಾಡ್ತಾಯಿದ್ಲು. ನಾವೆಲ್ಲ ಒಂದು ಚಂದದ ಫೋಟೋ ಬರಲಿ ಅಂತ ಪರದಾಡ್ತಾ ಇದ್ದೆವು. ಬಟ್ ಅವಳ ಲೋಕ, ಅವಳ ಒಂದು ಚಂದದ ಲೋಕ ಬೇರೆ ಇತ್ತಾಯ್ತಾ. ಅದೇ ಒಂದು ಕ್ಯೂಟ್ ಅಲ್ಲ.
ಹಂಗೆ.
ಕಟ್ ಮಾಡ್ತೆ.
ಮಾ.
ದಿನಮಿದಂ
I
ಶಂತನೋತು ತೇ ಸರ್ವದಾ ಮುದಂ ಜನ್ಮದಿನಮಿದಂ
ಅದು ಅಪ್ಪಾಜಿಗೆಲ್ಲ ಆಯ್ಕ ಪೋಸ್ ಕೊಡ್ತಾರೆ.
ಶಂತನೋತು ತೇ ಸರ್ವದಾ ಮುದಂ ಪ್ರಾರ್ಥಯಾಮಹೇ
ಭವಶತಾಯುಷಿ ಪ್ರಾರ್ಥಯಾಮಹೇ ಭವಶತಾಯುಷಿ ಈಶ್ವರಃ ಸದಾ
ಈಶ್ವರಂ ಸದಾ.
ಅದೇ
ತ್ವಾಂ ರಕ್ಷತು.
ತ್ವಾಂ ಚ ರಕ್ಷತು.
ಈಶ್ವರಃ ಸದಾ ತ್ವಾಂ ಚ ರಕ್ಷತು.
ಈಶ್ವರಂ ಸದಾ ತ್ವಾಂ ಚ ರಕ್ಷತು.
ಹಾ.
ಇದು ಧ್ರುವ.
ಪುಣ್ಯಕರ್ಮಣಾ ಕೀರ್ತಿವರ್ಧಯ ಪುಣ್ಯಕರ್ಮಣಾ ಕೀರ್ತಿವರ್ಧಯ ಜೀವನಂ
ಧ್ರುವ. ಆಮನ್.
ಜನರ ಪಕ್ಕ ಹಾಂ.
ತವ ಭವತು ಸಾರ್ಥಕಂ.
ಭವತು ಸಾರ್ಥಕಂ.
ಜೀವನಂ ತವ ಭವತು ಸಾರ್ಥಕಂ. ಜನ್ಮಮಿದಮಿದಂ ಅಯಿ ಪ್ರಿಯ ಸಖೇ, ಜನ್ಮಮಿದಮಿದಂ ಅಯಿ ಪ್ರಿಯ ಸಖೇ, ಶಂತನೋತು ತೇ ಸರ್ವದಾ ಮುದಂ, ಶಂತನೋತು ತೇ ಸರ್ವದಾ ಮುದಂ.
ಇದು ಅವನಿಗೆ ಕೇಕೆಲ್ಲ ಕಟ್ ಮಾಡಿ ಆದ ನಂತರ ಮುಂದೆ ಅಂತ ಆಬ್ವಿಯಸ್ಲಿ ಕೇಕ್ ತಿನ್ನೋದೇ ಕೆಲಸ ಆಯಿತಾ. ನನ್ನ ಮಗ ಅಂತೂ ಕೇಕ್ ತಿನ್ನಲಿಕ್ಕೆ ಸಂಜೆ ಅಲ್ಲ, ಒಂದು ವಾರದ ಹಿಂದೆಯಿಂದಲೇ ಕಾಯ್ತಾ ಇದ್ದ. ಅದು ಬೇರೆ ಅವನೇ ಕಟ್ ಮಾಡೋದು ಅಂತ ಎಲ್ಲ ಡಿಸೈಡ್ ಆಗಿದ್ದ. ಇಲ್ಲಿ ನೋಡಿ, ನಾನು ಕೇಕನ್ನು ಕಟ್ ಮಾಡಿ ಕೊಡ್ತಾ ಇದ್ದರೆ ನನ್ನ ಸಣ್ಣ ಅತ್ತಿಗೆ ಎಲ್ಲರಿಗೆ ಕೇಕ್ ಹಂಚ್ತಾ ಇದ್ಲು. ನನ್ನ ದೊಡ್ಡ ಅತ್ತಿಗೆ ಮಗಳಿಗೆ ಕೇಕನ್ನು ತಿನ್ನಿಸ್ತಾ ಇದ್ಲು. ಎಲ್ಲರೂ ಒಂದೊಂದು ವರ್ಕಲ್ಲಿ ಬ್ಯುಸಿ. ಸೊ ನಮಗೆ ಸಾಧ್ಯವಾದಷ್ಟು ಜನ ಅಂದರೆ ನಮ್ಮ ನೇರ ತಲೆ ಅಂದರೆ ನನ್ನ ಗಂಡನ ದೊಡ್ಡಪ್ಪ, ಚಿಕ್ಕಪ್ಪ, ನನ್ನ ತಾಯಿ ಮನೆ, ಆಮೇಲೆ ನನ್ನ ಅತ್ತಿಗೆಯರಿಬ್ಬರು, ಆಮೇಲೆ ಅಲ್ಲಿ ಇನ್ನೊಬ್ಬ ಹುಡುಗ ಇದ್ದಲ್ಲ ಧ್ರುವ ಅಂತ, ಅವನು ನಮ್ಮ ಪಕ್ಕದ ಮನೆಯವ. ಹಾಗೆ ನಾವು ಒಂದೇ ಕುಟುಂಬದವರು. ಅವನಿಗೆ ನನ್ನ ಮಗಳು ಹಾಗೆ ಭಾರ್ಗವ ಅಂತ ಹೇಳಿದರೆ ಭಾರಿ ಇಷ್ಟ, ಅವನನ್ನು ಸಹ ಕರೆದಿದ್ದೆವು. ಆಮೇಲೆ ನನ್ನ ಅತ್ತೆಯ ಅಣ್ಣನ ಮಗ ಒಬ್ಬರು, ಅವರೆಲ್ಲ ಬಂದಿದ್ದರು. ಖುಷಿ ಆಯಿತು. ಅಜ್ಜಿ ಬೆಳಿಗ್ಗೆ ಇಲ್ಲದ ಕಾರಣ, ಅಂದರೆ ನನ್ನ ಮಗಳ ಮುದಿ ಅಜ್ಜಿ ಇಲ್ಲದ ಕಾರಣ ನಾನೀಗ ಆಶೀರ್ವಾದ ಮಾಡ್ತೇನೆ ಅಂತ ಅವಳಿಗೆ ಮಂತ್ರಾಕ್ಷತೆ ಹಾಕಿ ಇಲ್ಲಿ ಆಶೀರ್ವಾದ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಎಲ್ಲರೂ ಬಂದಿದ್ದರು, ನಾವು ಕರೆದವ್ರಿಗೆ ಎಲ್ಲರೂ ಬಂದಿದ್ದರು, ಅದು ಭಾರಿ ಖುಷಿ. ಹಾಗೆ ನೆಕ್ಸ್ಟ್ ಸೆಷನ್ ಏನಂತ ಹೇಳಿದರೆ, ನಾವು ಗಿಫ್ಟ್ ಯಾರಿಂದ ಎಕ್ಸ್ಪೆಕ್ಟ್ ಮಾಡದಿದ್ದರೂ ಗಿಫ್ಟ್ ಆಬ್ವಿಯಸ್ಲಿ ತಂದೆ ತರ್ತಾರೆ. ಯಾರಿಗೆ ಕೂಡ ಸುಮ್ಮನೆ ಬರೀ ಕೈಯಲ್ಲಿ ಬರೋದು ಅಂತ ಹೇಳಿದ್ರೆ ಅದು ಸರಿಯಾಗೋದಿಲ್ಲ, ನಾನಾಗಿರ್ಬಹುದು ಯಾರಾಗಿರಬಹುದು. ಹಾಗೆ ಇಲ್ಲಿ ಅವಳ ಅಜ್ಜಿ ಮನೆಯವರೆಲ್ಲ ಈಗ ಗಿಫ್ಟ್ ಕೊಡ್ತಾ ಇದ್ದಾರೆ. ಅವಳಿಗೆ ಒಂಥರ ಕಲರ್ ಕಲರ್ ಕಾಣೋದು ಖುಷಿಯೂ ಆಗ್ತಿತ್ತು, ಬಟ್ ಏನೋ ಒಂಥರ ಅನ್ನಿಸ್ತಾ ಇತ್ತು. ಅವಳು ಸಾಧಾರಣ ಎಲ್ಲರ ಗುರ್ತ ನೋಡಿ ಕೂಗುವ ಜನ ಅಲ್ವಾ. ಬಟ್ ಈ ದಿವಸ ಏನಾಗಿತ್ತು ಅಂತ ಹೇಳಿದರೆ ಒಂಥರ ಫ್ರೆಂಡ್ಲಿ ಆಗಿದ್ದರು, ತುಂಬ ಅಳ್ತಾ ಇರಲಿಲ್ಲ, ನಾನೇ ಬೇಕು ಎಲ್ಲ ಟೈಮಲ್ಲಿ ಅಂತ ಹೇಳಿ ಅಳ್ತಾನೂ ಇರಲಿಲ್ಲ, ಎಲ್ಲರ ಜೊತೆ ಹೋಗ್ತಾ ಇದ್ಲು. ಆಮೇಲೆ ಈಗ ನೈಟ್ ಆದ ಕಾರಣ ಅವಳಿಗೆ ಒಂದು ಸ್ವಲ್ಪ ನಿದ್ದೆ ಬರುವ ಲಕ್ಷಣ ಕೂಡ ಕಾಣ್ತಾ ಇತ್ತು. ಹಾಗೆ ಓಕೆ, ಪರವಾಗಿಲ್ಲ, ಎಲ್ಲರೂ ಹತ್ತಿರ ಬಂದಾಗ ಅವಳೇನು ರಚ್ಚೆ ಹಿಡ್ದಿಲ್ಲ, ಅಳಲಿಲ್ಲ, ಸಮಾಧಾನದಿಂದಲೇ ಇದ್ಲು.
ಈಗ ಬಂದವರೆಲ್ಲರೂ ಅವಳಿಗೆ ಉಡುಗೊರೆಯನ್ನು ಕೊಡ್ತಾ ಇದ್ದಾರೆ. ತಗೊಳ್ಬೇಕಾ ಬೇಡವಾ ಅಂತ ಹೇಳುವ ಒಂದು ಆಲೋಚನೆ ಅಂತ ನಾವು ಮಾಡ್ತೇವಲ್ಲ, ಆ ಥರ ಮಾಡ್ತಿದ್ಲು. ಆದರೆ ನನ್ನ ಮಗ ಮಾತ್ರ ನನಗೇನು ತಂದಿದ್ದೀರಿ, ನನಗೇನು ತಂದಿದ್ದೀರಿ ಅಂತ ಎಲ್ಲರಲ್ಲಿ ಕೇಳ್ತಿದ್ದ. ನಮಗೆ ಪೇರೆಂಟ್ಸಿಗೆ ಒಂಥರ ಫೀಲ್ ಆಗ್ತಿತ್ತು ಶೇ ಅಂತ. ಬಟ್ ಅವನು ಸಣ್ಣವನಲ್ಲ, ಹೇಳಿದ್ದೆ ನಾನು ಆ ಥರ ಎಲ್ಲ ಕೇಳಬಾರ್ದು, ಕೊಟ್ಟರೆ ತೆಕ್ಕೊಂಡ್ರಾಯಿತು ಅಂಥೇಳಿ. ಬಟ್ ಎಂತ ಮಾಡೋದು, ಅವನು ಸಣ್ಣವನಲ್ಲ, ಎಲ್ಲರ ಜೊತೆ ಕೇಳ್ತಿದ್ದ. ಆಮೇಲೆ ಹಾಗೆ ನಾವೆಲ್ಲ ಮನೆಯವರೇ ಆದ ಕಾರಣ ಎಲ್ಲರೂ ಅವನಿಗೂ ಒಂದೊಂದು ಜೊತೆ ಬಟ್ಟೆ ಎಲ್ಲ ತಂದಿದ್ದರು. ಯಾಕಂತ ಹೇಳಿದ್ರೆ ಅವನು ಸಣ್ಣ ಅಲ್ಲ, ಆಮೇಲೆ ಹತ್ತರೆ ಕಷ್ಟ ಅಂತ ಎಲ್ರಿಗೂ ಗೊತ್ತಿರ್ತದೆ. ಹಾಗೆ ಇಲ್ಲಿ ಎಲ್ಲರೂ ಕೊಡ್ತಿದ್ದಾರೆ. ಒಟ್ಟು ಒಂದು ಹ್ಯಾಪಿ ಮೂಮೆಂಟ್ ಆಯಿತಾ. ನೋಡಿ, ಅವನಿಗೆ ಅವನದ್ದೇ ಬರ್ತ್ಡೇ ಅಂತ ಹೇಳುವ ಥರ ಫೀಲ್ ಮಾಡ್ತಿದ್ದ. ಆಮೇಲೆ ಬಂದವ್ರ ಜೊತೆ ಎಲ್ಲ ನಾನೇ ಗಿಫ್ಟ್ ಕೊಡಬೇಕಾ ನಿಮ್ಮದು ಅಂತ ಹೇಳುವ ಲೆವೆಲ್ಲಿಗೆ ಒಂದು ಸ್ಟೆಪ್ ಮುಂದೆ ಹೋಗಿ ಬಿಟ್ಟಿದ್ದ. ಅಂತೂ ನನ್ನ ಕನ್ವಿನ್ಸ್ ಮಾಡೋದ್ರಲ್ಲಿ ಯಶಸ್ವಿ ಆದೆ ಒಂದು ಸ್ವಲ್ಪ ಮಟ್ಟಿಗೆ. ಆಮೇಲೆ ಅವನಿಗೂ ಬಟ್ಟೆಗಳೆಲ್ಲ ಸಿಕ್ಕಿದಾಗ ಖುಷಿ ಆಗ್ತಾಯಿತ್ತು. ಒಟ್ಟು ಪುಟ್ಟಕ್ಕನಿಗೂ ಏನೋ ಒಂದು ಅನ್ನಿಸ್ತಾ ಇತ್ತು, ಏನೋ ಒಂದು ಗೌಜಿಗದ್ದಲ ಆಗ್ತಾ ಉಂಟಿಲ್ಲಿ ಅಂತ ಹೇಳಿ. ಒಟ್ಟು ಅವಳು ಎಲ್ಲರ ಮುಖ ನೋಡೋದು, ಹತ್ತಿರ ಬಂದಾಗ ಅಳ್ಲಿಕ್ಕೆ ನೋಡೋದು, ಆಗ ಎಲ್ಲರದ್ದು ಒಂದೇ ಡೈಲಾಗ್, ಅಲ್ಲಿ ನೋಡು ಹಲ್ಲಿ ಹಲ್ಲಿ ಅಂತ. ಹಲ್ಲಿ ಅಂತ ತೋರಿಸಿಬಿಟ್ರೆ ಆಮೇಲೆ ಅವಳು ಸೈಲೆಂಟ್ ಆಗಿ ಬಿಡ್ತಾಳೆ. ಸೈಲೆಂಟ್ ಅಂತ ಹೇಳಿದ್ರೆ ಭಯ ಅಂತಲ್ಲ, ಅವಳಿಗೆ ಖುಷಿ ಆಗ್ತದೆ. ಹಲ್ಲಿಯನ್ನು ನಮಗೆ ಕೂಡ ತೋರಿಸ್ತಾಳೆ ಆಮೇಲೆ ಹಲ್ಲಿ ಅಂತ ಹೇಳಿ. ಸೊ ಎಲ್ಲರೂ ಅವಳನ್ನು ಕನ್ವಿನ್ಸ್ ಮಾಡ್ತಿದ್ದದ್ದು ಹಲ್ಲಿ ತೋರಿಸಿ. ಆಮೇಲೆ ಏನಾಗಿತ್ತು ಅಂತ ಹೇಳಿದ್ರೆ, ಎಲ್ಲರೂ ಹತ್ತಿರ ಬರುವಾಗ ಅವಳೇ ಹಲ್ಲಿಯನ್ನು ತೋರಿಸುವಷ್ಟರ ಮಟ್ಟಿಗೆ ಅವಳು ಮುಂದುವರೆದು ಬಿಟ್ಟಿದ್ಲು. ಸೊ ಎಲ್ರಿಗೂ ನಗು ಕೂಡ ಬರ್ತಾ ಇದ್ದು. ಇಲ್ಲಿ ನನ್ನ ಮಗ ಅಂತೂ ಪುಟ್ಟತ್ತೆ ಪುಟ್ಟ ಮಾವನ ಜೊತೆ ಗಿಫ್ಟ್ ಅವನೇ ಕೇಳೋ ಥರ ಇದ್ದ, ನನಗೆಲ್ಲ ಉಂಟು ಅಂತ ಹೇಳಿ. ಮತ್ತು ಅವರಂದರೆ ಅವನಿಗೆ ಸ್ವಲ್ಪ ಜಾಸ್ತಿ ಸಲುಗೆ ಅವರ ಮತ್ತು ದೊಡ್ಡತ್ತೆ ಅಜ್ಜನ ಮನೆಯವ್ರ ಹತ್ರ ಎಲ್ಲ, ಹಾಗಾಗಿ ಬಾಯಿ ಬಿಟ್ಟು ಕೇಳಿದ. ಅವರಿಗೂ ಏನು ಪರವಾಗಿಲ್ಲ. ಆದರೆ ಇದು ಮಾತ್ರ ಹ್ಯಾಪಿ ಮೂಮೆಂಟ್ ಆಯಿತಾ. ಏನಪ್ಪ ಅಂತ ಹೇಳಿದರೆ, ಈಗ ಇಲ್ಲಿ ಗಿಫ್ಟ್ ಕೊಡ್ತಾ ಇರುವಂಥದ್ದು ನನ್ನ ಗಂಡನ ಸೋದರ ಭಾವ. ಎಲ್ಲರೂ ಬಟ್ಟೆ ಅದು ಇದು ಅಂತ ಏನೋ ಗಿಫ್ಟ್ ಕೊಡ್ತಾಯಿದ್ರೆ ಮಕ್ಕಳಿಗೇನು ಅಷ್ಟು ಖುಷಿ ಇರಲಿಲ್ಲ. ಬಟ್ ಇವರು ತಂದ ಗಿಫ್ಟಿಗೆ ಎಲ್ಲ ಮಕ್ಕಳು ಇವರ ಜೊತೆ ಓಡಿ ಬಂದಿದ್ರು ಅಂತ ಹೇಳಿದರೆ ಖಂಡಿತ ತಪ್ಪಾಗೋದಿಲ್ಲ. ಯಾಕಂತ ಹೇಳಿದ್ರೆ ಅವ್ರು ತಂದದ್ದು ಚಾಕ್ಲೇಟ್ಸ್ ಆಯಿತಾ. ಚಾಕ್ಲೇಟ್ಸ್ ಅಂದರೆ ಯಾವ ಮಕ್ಕಳಿಗೆ ಇಷ್ಟ ಇಲ್ಲ ಹೇಳಿ. ಒಟ್ಟಿನಲ್ಲಿ ಎಲ್ಲ ಗಿಫ್ಟಿಗಿಂತ ಜಾಸ್ತಿ ಫಿದಾದದ್ದು ಇವರ ಗಿಫ್ಟಿಗೆ ಆಯಿತಾ. ಸೊ ಎಲ್ರಿಗೂ ಖುಷಿ. ಆಮೇಲೆ ಮೇಯ್ನ್ ನಾನು ಹೇಳಲೇಬೇಕಾದ್ದು ಏನು ಅಂತ ಹೇಳಿದರೆ, ಈಗ ಇಲ್ಲಿ ನಾವು ಫೋಟೋ ತೆಗೆಸ್ಕೊಳ್ತಾ ಇದ್ದೇವಲ್ಲ, ಇವರೇ ಇವತ್ತಿನ ಕಂಪ್ಲೀಟ್ ಕ್ಯಾಟ್ರಿಂಗ್ ವ್ಯವಸ್ಥೆ ಮಾಡಿದ್ದು. ನಮ್ಮ ಪ್ರಜ್ಞಾಶ್ರಮ ಮಧ್ಯಾಹ್ನ ಕೊಟ್ಟಂಥ ಬೀರಮಲೆಗುಡ್ಡೆಗೂ ಹಾಗೆ ರಾತ್ರಿ ನಮ್ಮ ಮನೆಗೂ ಕ್ಯಾಟ್ರಿಂಗ್ ಸರ್ವಿಸ್ ಮಾಡಿದ್ದು ಅವರೇ, ಸಂದೇಶ್ ಅಂತ ಹೇಳಿ. ಸೂಪರ್ ಆಗಿರುವಂತಹ ಆಹಾರವನ್ನು ತಯಾರಿಸಿ ಕೊಟ್ಟಿದ್ರು ಆಯಿತಾ. ಆಮೇಲೆ ಇದು ಫ್ಯಾಮಿಲಿ ಟೈಮ್. ಅಜ್ಜಿ ಆ ಟೈಮಿಗಾಗಲೇ ಒಬ್ಬರನ್ನು ಬಿಡಲಿಕ್ಕೆ ನನ್ನ ಸಣ್ಣ ಮಾವನ ಜೊತೆ ಹೋಗಿದ್ದರು. ಹಾಗಾಗಿ ಅಜ್ಜಿ ಈ ಫ್ಯಾಮಿಲಿ ಫೋಟೋದಲ್ಲಿ ಮಿಸ್ ಆದರು. ನನ್ನ ಮಗನಿಗೆ ಆಚೆ ಈಚೆ ಓಡೋದೇ ಒಂದು ಕೆಲಸ ಆಗಿತ್ತು. ಅವನನ್ನು ಹಿಡಿದು ಕರೆಯುವಷ್ಟೊತ್ತಿಗೆ ನಮಗೆ ಕುತ್ತಿಗೆಗೆ ಬರ್ತಾ ಇತ್ತು, ಬಾ ಮಗನೇ ಬಾ ಅಂತ ಹೇಳಿ. ಸೊ ನನಗೆ ಒಂದು ಸ್ವಲ್ಪ ಜೋರು ಮಾಡಬೇಕಾಗಿ ಕೂಡ ಬಂತು, ಒಮ್ಮೆ ಬಾ ಅಂತ ಹೇಳಿ. ಆಮೇಲೆ ಈಗ ನೋಡಿ, ಇದು ನಮ್ಮ ಕಂಪ್ಲೀಟ್ ಫ್ಯಾಮಿಲಿ ಟೈಮ್. ಪುಟ್ಟಕ್ಕನಿಗೆ ಯಾವ ಥರ ವಿಶ್ ಮಾಡಿದ್ದೇವೆ ನೋಡಿ. ನಾ ಹೇಳಿದ್ದೆಲ್ಲ ಫೋಟೋ ಸೆಷನ್ ಆಗುವಾಗ ಅಜ್ಜಿ ಮಿಸ್ ಅಂತ ಹೇಳಿ. ಇಲ್ಲಿ ನನ್ನ ಸಣ್ಣ ಮಾವ ಹಾಗೆ ನನ್ನ ಈ ಅಜ್ಜಿ ಒಬ್ಬರನ್ನ ಮೇಲ್ಗಡೆ ಮನೆಯವರನ್ನು ಬಿಡ್ಲಿಕ್ಕೆ ಹೋಗಿದ್ದರು. ಹಾಗಾಗಿ ಅವರನ್ನು ವಾಪಸ್ ನಿಲ್ಲಿಸಿ ಒಂದು ವೀಡಿಯೋ ಕ್ಲಿಪ್ಪಿಂಗನ್ನು ತಗೊಂಡೆ. ಕೇಕ್ ಕಟ್ ಮಾಡಿ ಆಯಿತು, ಬಂದವರ ಜೊತೆ ಪಟ್ಟಾಂಗ ಹೊಡೆದಾಯಿತು, ಫೋಟೋ ತೆಗೆಸಿಕೊಂಡಾಯಿತು, ಗಿಫ್ಟ್ ಕೊಟ್ಟದ್ದನ್ನು ತಗೊಂಡು ಕೂಡ ಆಯಿತು. ಇಷ್ಟೆಲ್ಲ ಆಗುವಾಗ ಹೊಟ್ಟೆ ಚುರುಕಂತ ಹೇಳೋದಿಲ್ವಾ, ಆಬ್ವಿಯಸ್ಲಿ ಹೇಳ್ತದೆ. ಈಗ ಇಲ್ಲಿ ಆಗ್ತಾ ಉಂಟು ಊಟದ ಸೆಷನ್ ಆಯಿತಾ. ನಾನಿಲ್ಲಿ ಜಾಮೂನನ್ನು ಕೊಡ್ತಾ ಹೋಗ್ತಾ ಇದ್ದೇನೆ. ಬಂದವರೆಲ್ಲ ಹೇಳಿದ್ದು ಒಂದೇ ಮಾತು ಆಯಿತಾ, ಊಟ ಚೆನ್ನಾಗಿತ್ತು ಅಂತ ಹೇಳಿ. ಆಬ್ವಿಯಸ್ಲಿ ಮನೆಯವರಿಗೆ ಖುಷಿ ಆಗೇ ಆಗ್ತದೆ. ನಾವೊಂದು 4 ಜನಕ್ಕೆ ಊಟ ಕೊಟ್ಟಾಗ ಅವರು ತೃಪ್ತಿಯಿಂದ ಅದನ್ನು ಊಟ ಮಾಡಿ ಅದು ರುಚಿಯಾಗಿದೆ ಅಂತ ಹೇಳುವಾಗ ನಮಗೆ ಖುಷಿ ಆಗೋದಿಲ್ವಾ? ಸೊ ನಮಗೆ ಖಂಡಿತ ಖುಷಿ ಆಯಿತು. ಒಂದು 4 ಜನರಿಗೆ ಊಟ ಕೊಟ್ಟದ್ದು ಆಯಿತು, ಖುಷಿಯಿಂದ ಅವರು ಊಟ ಮಾಡಿದ್ದು ಆಯಿತು, ನಾವು ಸಂಭ್ರಮಿಸಿದ್ದು ಆಯಿತು. ಇಲ್ಲಿ ಬಡಿಸ್ತಾ ಇರೋದು ನಮ್ಮ ಮನೆಯ ಅಳಿಯಂದರು, ನನ್ನ ತಮ್ಮ ಹಾಗೆ ನನ್ನ ಗಂಡ. ಅದೇ ರೀತಿ ನಮಗೆ ಕ್ಯಾಟ್ರಿಂಗ್ ಮಾಡಿ ತಂದು ಕೊಟ್ಟಿದ್ರಲ್ಲ ಸಂದೇಶಣ್ಣ ಅವರು. ಹಾಗೆ ಇಲ್ಲಿ ನೋಡಿ ಪುಟ್ಟಕ್ಕ ಈಗ ಅಜ್ಜಿ ಹತ್ರ ಇದ್ಲು, ನನ್ನನ್ನು ಖಂಡಿತ ಇಲ್ಲ, ಈಗ ನಾನು ಎತ್ತಿಕೋ ಅಂತ ಆಯಿತು. ಆಮೇಲೆ ಅವಳಿಗೂ ಊಟ ಮಾಡಿಸಿದ್ದು ಆಯಿತು. ಊಟಕ್ಕೆ ಏನೆಲ್ಲ ಇತ್ತು ಅಂತ ಕೇಳಿದರೆ ಚಪಾತಿ, ಆಲೂ ಮಟರ್ ಕರಿ, ಪಲಾವ್, ಬಟಾಟೆ ಬಾಜಿ, ಉಪ್ಪಿನಕಾಯಿ, ಅನ್ನ, ಮಜ್ಜಿಗೆ, ತೊಂಡೆಕಾಯಿ ಪಲ್ಯ, ವೆಜ್ ಬಿರಿಯಾನಿ, ಮಜ್ಜಿಗೆ ಹುಳಿ ಸೌತೆಕಾಯಿದು, ಆಮೇಲೆ ಗೋಬಿ ಮಂಚೂರಿ, ಅಪ್ಪ ಮಾಡಿಸಿ ತಂದಂತಹ ಪಂಚರತ್ನ ಸಿಹಿ, ಆಮೇಲೆ ವೆಜ್ ಬಿರಿಯಾನಿಗೆ ಸಲಾಡ್, ಅತ್ತೆ ಮಾಡಿದಂತಹ ಕಡಲೆಬೇಳೆ ಪಾಯಸ, ಆಮೇಲೆ ಟೊಮೆಟೊ ಸಾರು, ಇದೆಲ್ಲ ಇತ್ತು. ಅದರ ಜೊತೆ ಗುಲಾಬ್ ಜಾಮೂನ್. ಫಸ್ಟ್ ಹಂತಿ ಊಟ ಆಯಿತಾ, ಈಗ ಎರಡನೇ ಹಂತಿ ಊಟಕ್ಕೆ ಕೂತಿದ್ದೇವೆ. ಫಸ್ಟ್ ಹಂತಿ ಊಟಕ್ಕೆ ಬಡಿಸಿದವರು ಹಾಗೆ ನಾನು ಮತ್ತು ಅತ್ತೆ ಆಯಿತಾ. ಇಲ್ಲಿ ಸೋದರ ಭಾವಂದ್ರಿಬ್ಬರು ನಾವು ಬಡಿಸ್ತೇವೆ ಅಂತ ಬಂದಿದ್ದಾರೆ. ನಮಗೂ ಹೊಟ್ಟೆ ಫುಲ್ಲಾಗಿತ್ತು ಆಲ್ರೆಡಿ. ಇವ್ರು ಬರುವಾಗ ಲೇಟಾಗಿತ್ತು, ಆಟ ಆಡಿ ಮುಗಿಸಿ ಬರೋ ಹೊತ್ತಿಗೆ. ಆಮೇಲೆ ಅವರ ಸಮಾಧಾನಕ್ಕೆ ಒಂದು ಚಪಾತಿಯನ್ನು ಇಬ್ಬರು ಅರ್ಧ ಅರ್ಧ ಬಡಿಸಲಿಕ್ಕೆ ನನ್ನ ಅತ್ತಿಗೆ ಅಂದರೆ ನನ್ನ ಗಂಡನ ದೊಡ್ಡ ತಂಗಿ ಆ ಥರ ಒಂದು ಪ್ಲ್ಯಾನ್ ಮಾಡಿ ಆ ಥರ ಬಡಿಸ್ತಾ ಇದ್ದಾರೆ. ಮಕ್ಕಳಲ್ವಾ ಅಂತ ಹೇಳೋದಕ್ಕೆ ಅಷ್ಟು ತಿಂದೆವು. ಪಾಪ ಅವರಿಗೂ ಭಾರಿ ಖುಷಿ ಬಡಿಸೋದ್ರಲ್ಲಿ. ಅದರಲ್ಲೂ ಒಂದೊಂದು ಚಪಾತಿ ಬರ್ತಾ ಇತ್ತು ಅವರ ಕೈಲಿ, ನಮಗೆ ತಲೆ ಬಿಸಿ ಆಗ್ತಾ ಇತ್ತು. ಆಮೇಲೆ ಅವರನ್ನು ಕನ್ವಿನ್ಸ್ ಮಾಡಿಕೊಂಡು ನಮಗೆ ಬೇಕಾದಷ್ಟೇ ತಗೊಂಡೆವು.
ಆಯಿತು, ಫಂಕ್ಷನ್ ಎಲ್ಲ ಆಯಿತು, ಬಂದವರೆಲ್ಲ ಹೋಗಿ ಆಯಿತು, ಬಂದು ರಶ್ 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 ಆಯ್ತೆಲ್ಲ.
ಕೊನೆ ಮೂಮೆಂಟಲ್ಲಿ ಹಾಗೆ ಅಲ್ಲ, ನಾವೆಂತ ಪ್ಲಾನ್ ಹಾಕಿದ್ರು ಆ ಒಂದು ಊಟದ ಟೈಮು, ಊಟ ಆದ ನಂತರ ಎಲ್ಲರೂ ಹೊರಡುವ ಟೈಮ್ ನಾವು ಪ್ಲಾನ್ ಮಾಡಿದಾಗ ಆಗುದೇ ಇಲ್ಲ ಆಯ್ತಾ.
ಹ್ಞೂ
ಏನೋ ಪ್ಲಾನ್ ಮಾಡ್ಕೊಂಡಿದ್ರು ಅದು ಇನ್ನೇನೋ ಆಗ್ತದೆ. ಬಟ್ ನನಗೆ ಖುಷಿಯಾದ್ದು ಎಲ್ಲರೂ ಸೇರಿ ನಾವು ಗ್ರೂಪಲ್ಲಿ ಹ್ಯಾಪಿ ಬರ್ಡೇ ಪುಟ್ಟಕ್ಕ ಅಂತ ಹೇಳೋದಲ್ಲ.
ಹ್ಞೂ ಎಲ್ಲ ನೋಡ್ತಾರೆ ವಿಡಿಯೋ.
ಫಸ್ಟ್ ಟೈಮ್ ನಮ್ಮ ಫ್ಯಾಮಿಲಿಯಲ್ಲಿ ನಾವು ಅಷ್ಟೊಂದು ಬರ್ತ್ಡೇಗೆ ಅಂತ ಆಚರಣೆ ಆ ಥರ ವಿಶಸ್ ಮಾಡಿದ್ದು, ಅದು ನನಗೆ ತುಂಬ ಖುಷಿ ಆಯಿತು.
ಹೌದು. ಹ್ಞೂ
ಇಬ್ರು ಮಿಸ್ ಆದ್ರು, ಅದೇ ತೋರಿಸಿದೆಲ್ಲ ನನ್ನ ಸಣ್ಣ ಮಾವ ಮತ್ತೆ ಅಜ್ಜಿಯವರು.
ಹ್ಞೂ
ನಮ್ಮ ಕುಟುಂಬದಲ್ಲೇ ನಾಳೆ ಒಂದು ತ್ರಿಕಾಲ ಪೂಜೆ ಉಂಟು, ಅಂದ್ರೆ ಫೆಬ್ರವರಿ 7ಕ್ಕೆ. ಅಲ್ಲಿಗೆ ಸುಮ್ಮನೆ ಹೋಗ್ಬೇಕಿತ್ತು, ಹಾಗೆ ಅಲ್ಲಿಗೆ ಹೋಗಿ ಬಂದ್ರು ಅವರು. ಹಾಗೆಲ್ಲ ಆಯ್ತು ಕತೆ.
ಈಗೆಲ್ಲ ಉಳ್ದದ್ದನ್ನು ಬಿಸಿ ಮಾಡುವ ಕೆಲಸ ಇರುವುದು.
ಅದು ಬೇಕಲ್ಲ ನಾಳೆಗೆ, ಹಾಗೆ
ಹಾಂ, ಅಲ್ಲಿ ಉಂಟು ಉಂಟು, ಸುಮಾರು ಉಂಟು ನೋಡಿ.
ಸರಿ, ಹಾಗೆಲ್ಲ ಕತೆ.
ಎಸ್.
ಅಂತೂ ಪುಟ್ಟಕ್ಕನ ಬರ್ತ್ಡೇ ನಾವು ಹೇಗೆ ನಡೆಸಬೇಕು ಈ ದಿನ ಅಂತ ಅಂದ್ಕೊಂಡಿದ್ದೆವು, ಹಾಗೆ ನಡೀತು. ಅದು ನನಗೆ ತುಂಬ ಖುಷಿ ಕೊಡ್ತಾ ಉಂಟು. ಚಂದವಾಗಿ ಒಂಥರ ಯಾವುದೇ ಗಜಿಬಿಜಿ ಇಲ್ಲದೆ ಚಂದವಾಗಿ ಹೋಯಿತು. ಆಮೇಲೆ ಇನ್ನೊಂದು ವಿಷಯ ನಾನು ಹೇಳಲೇಬೇಕು, ಏನಂತ ಹೇಳಿದರೆ, ನಿನ್ನೆಯಿಂದ ಅಂದರೆ ಫೆಬ್ರವರಿ 6ನೇ ತಾರೀಕಿಂದ ನಾನು ಈ ವ್ಲಾಗ್ ಇವತ್ತೇ ಕರೆಕ್ಟ್, ನಾನು ಯಾವಾಗ ಅವ್ರ ವೀಡಿಯೋ ಅಪ್ಲೋಡ್ ಮಾಡ್ತಿದ್ದೇನಲ್ಲ ಆ ದಿವಸದ ಬಗ್ಗೆ ಹೇಳ್ತಾ ಇದ್ದೇನೆ.
ಫೆಬ್ರವರಿ 6 ಇವತ್ತು. ಹ್ಞೂ
ಎಷ್ಟು ಪ್ರೀತಿಯಿಂದ ನೀವೆಲ್ಲರೂ ಪುಟ್ಟಕ್ಕನಿಗೆ ಹ್ಯಾಪಿ ಬರ್ತ್ಡೇ, ಭುವನ ವಿದ್ಯಾಳಿಗೆ ಹ್ಯಾಪಿ ಬರ್ತ್ಡೇ ಅಂತೇಳಿ ತುಂಬ ಚಂದವಾಗಿ ಹ್ಯಾಪಿ ಬರ್ಡೇ ವಿಶಸನ್ನು ಹಾಕಿದ್ದೀರಾ. ಮನಸ್ಸು ನಿಜವಾಗ್ಲೂ ತುಂಬಿ ಬಂತಾಯ್ತಾ. ನೀವೆಲ್ಲ ಎಷ್ಟು ಜನ ಅವಳ ಮೇಲೆ ಪ್ರೀತಿ ಇಟ್ಟಿದ್ದೀರಾ, ನಂಗೊಂಥರ ಗೂಸ್ ಬಂಪ್ಸ್. ನಾನು ಇವತ್ತು ಇವನು ನನ್ನಲ್ಲಿ, ನಾನು ಇವನಲ್ಲಿ ಹೇಳ್ತೀನಿ, ಎಷ್ಟು ಜನ ಅಕ್ಕ ವಿಶ್ ಮಾಡಿದ್ದು ಮಗಳಿಗೆ, ಎಷ್ಟು ಜನ ಅಂತ ಹೇಳಿ ಒಂಥರ ಖುಷಿ ಆಯಿತು.
ಬಿಟ್ಟು. ಹ್ಞೂ
ಎಲ್ರಿಗೂ thank you, thank you so much. ನಿಮ್ಮ ಪ್ರೀತಿ ಹೀಗೆ ಇರಲಿ.
thank you ಮಾಡು, thank you ಮಾಡು, thank you ಮಾಡು.
ಅವಳ ಜುಟ್ಟನ್ನೆಲ್ಲ ನಾನು ಬಿಡಿಸ್ತಾ ಇದ್ದೇನೆ ಈಗ.
ಹಾಂ ಹಾಂ, thank you, thank you, thank you, thank you.
ಮಲಗಲಿಕ್ಕೆ, ರಾತ್ರಿಗೆ ಮಲಗುವಾಗ ನಾನು ಜುಟ್ಟು ಹಾಕೋದಿಲ್ಲ ಅವಳಿಗೆ.
ಹ್ಞೂ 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 ಹ್ಞೂ
ಹಾಗೆಲ್ಲ ಅಂತೂ ಒಂದಷ್ಟು ಒತ್ತಾರೆ ಕೆಲಸಗಳು, ಆಮೇಲೆ ಅದು ಇದು ವಸ್ತುಗಳನ್ನು ಅಲ್ಲಿ ಇಲ್ಲಿ ಜೋಡಿಸುವುದು ಅದೆಲ್ಲ ಇತ್ತು.
ಹೇ.
ಅದೆಲ್ಲ ಆಗಿ ಮಲ್ಕೊಳ್ಳಿಕ್ಕೆ ಹೊರಟದ್ದಾಯ್ತಾ. ಇವನು ಇವತ್ತು ಮನೆಗೆ ಹೋಗುವವನು, ಹೋಗಬೇಡ ನಾಳೆ ಇಲ್ಲಿಂದಲೇ ಕಾಲೇಜಿಗೆ ಹೋಗಿ ಮತ್ತೆ ಹೋಗು ಪ್ಲೀಸ್ ಅಂತ ಹೇಳಿದೆ.
ಹ್ಞೂ
ಇವನು ನಿಂತಿದ್ದಾನೆ.
ಹಾಗೆ ನಿಂತದ್ದು.
ಹಾಗೆ ನನ್ನ ಅತ್ತಿಗೆ ಅವಳು ಕೂಡ ಸ್ಟೇ ಆಗಿದ್ದಾಳೆ. ಟೋಟಲಿ ತುಂಬ ಖುಷಿ ಆಯಿತು, ಚಂದದಲ್ಲಿ ಕಾರ್ಯಕ್ರಮ ನಡೀತು.
ಹಾಂ,
ಹಾಗೆ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ನಲ್ಲಿ ತಿಳಿಸುವುದನ್ನು ಮರಿಬೇಡಿ, ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ.
ಹೌದು.
ನಾನು ನನ್ನ ಅಟೈರನ್ನು ಚೇಂಜ್ ಮಾಡಿ ಇನ್ನು ಮಲ್ಕೊಳ್ಳಿಕ್ಕೆ ಹೋಗುದು. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.
ನಮಸ್ಕಾರ.